ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಅಂಗವಾಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬೆಳ್ಳಿ ಸಾರೋಟದಲ್ಲಿ ಇಡಲಾಗಿದ್ದ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಬಿಆರ್ ಪೂರ್ಣಿಮಾ ಸೇರಿದಂತೆ ಇತರರು ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ನಗರದ ಡಿಸಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಾಬು ಜಗಜೀವನ್ ರಾಂ ಅವರ ಜಯಂತಿಯ ಆಕರ್ಷಕ ಮೆರವಣಿಗೆ ಸಾಂಸ್ಕೃತಿಕ ಕಲಾ ತಂಡದೊಡನೆ ಮುಖ್ಯ ರಸ್ತೆಯಲ್ಲಿ ಸಾಗಿತು. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ರಾಷ್ಟ್ರ ಕಂಡಂತಹ ಮಹಾನ್ ಚೇತನ, ರಾಷ್ಟ್ರದ ಉಪಪ್ರಧಾನಿಯಾಗಿ ತಮ್ಮದೇ ಆದಂತಹ ಕೊಡುಗೆ ನೀಡಿದವರು ಬಾಬು ಜಗಜ್ಜೀವನ ರಾಮ್ ಅವರು. ಸಮಾಜದಲ್ಲಿ ಬೇರೂರಿದ್ದ ಅಸಮಾನತೆಯನ್ನು ಹೋಗಲಾಡಿಸಲು ಮುಂದಾದವರು. ಬಡವರ, ಕೂಲಿ ಕಾರ್ಮಿಕರ ಪರವಾಗಿ ಅನೇಕ ಕಾನೂನುಗಳನ್ನು ಜಾರಿಗೆ ತರುವ ಮೂಲಕ ಸಾಮಾಜಿಕ ನ್ಯಾಯ ಒದಗಿಸಿದ ಕೀರ್ತಿ ಬಾಬು ಜಗಜೀವನ್ ರಾಮ್ ಅವರಿಗೆ ಸಲ್ಲುತ್ತದೆ ಎಂದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಮಾತನಾಡಿ, ಹಸಿರು ಕ್ರಾಂತಿಯ ಹರಿಕಾರ ಮತ್ತು ಭಾರತವನ್ನು ಮುನ್ನಡೆಗೆ ತರುವಲ್ಲಿ ಅವರ ಪಾತ್ರ ಹೆಚ್ಚಿದೆ. ದೀನದಲಿತರಿಗೆ ಹಾಗೂ ಎಲ್ಲರಿಗೂ ಕೂಡ ಭಾರತದ ಸಮಗ್ರ ಪ್ರಜೆಗಳಿಗೋಸ್ಕರ ಕೆಲಸ ಮಾಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ತಾರನಾಥ್, ಮುಖಂಡರಾದ H P Shankararaju, T R Vijayakumar, Gangadhar, Jagadish Chowdalli, Chinnaswamy, S T Chandru, Rajesh, Prakash, Harish ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅವರ ನೂರ ಹದಿನೆಂಟನೇ ಜಯಂತಿಯ ಶುಭಾಶಯಗಳೆಲ್ಲರಿಗೂ. ಇವತ್ತು ನಾವು ಆ, ಅವರ ಆ, ಒಂದು ಜನ್ಮದಿನವನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಆ ಒಂದು ಏನು ನಮ್ಮ ಡಿಪ್ರೆಸ್ ಡಿಪ್ರೈವ್ಡ್ ಕ್ಲಾಸಸ್ಗೆ ದೇವರು ಎಲ್ಲಾ ರೀತಿಯ ಆರೋಗ್ಯ, ಸೌಭಾಗ್ಯ, ಆ, ತೃಪ್ತಿ ಎಲ್ಲ ಕೊಟ್ಬಿಟ್ಟು, ಸಮಾಧಾನ ಕೊಟ್ಬಿಟ್ಟು, ಆ ತರದ್ದೆಲ್ಲ ಸಿಗ್ಲಿ ಅಂತಂದ್ಬಿಟ್ಟು ನಾನು ಹಾರೈಸ್ತೀನಿ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಹಾಗೆ.
ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿಯ ಶುಭಾಶಯಗಳು. ಹಸಿರು ಕ್ರಾಂತಿಯ ಹರಿಕಾರ ಮತ್ತು ಭಾರತದ ಭಾರತವನ್ನು ಮುನ್ನೆಲೆಗೆ ತರುವಲ್ಲಿ ಅವರ ಪಾತ್ರ ಹೆಚ್ಚಿದೆ. ದೀನ ದಲಿತರಿಗೆ ಹಾಗೂ ಎಲ್ಲರಿಗೂ ಕೂಡ ಭಾರತದ ಸಮಗ್ರ ಪ್ರಜೆಗಳಿಗೋಸ್ಕರ ಅವರು ಕೆಲಸ ಮಾಡಿದ್ದಾರೆ. ಅವರ ಆಶೋತ್ತರಗಳನ್ನ ಈಡೇರಿಸೋದು ನಮ್ಮ ಜವಾಬ್ದಾರಿ ಇದೆ. ಅವರ ಆಶೋತ್ತರಗಳನ್ನ ಈಡೇರಿಸೋದ್ರ ಮೂಲಕ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ. ನಮಸ್ಕಾರ.